ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ಇತ್ತು, ಎಲ್ಲ ಪಟ್ಟ ಸಬ್ಸ್ಕ್ರೈಬ್ ಆಗಿ.
ಎಂತ ನಿಂದು ಯೂಟ್ಯೂಬ್ ಚಾನಲ್ ಹೆಸರು ಎಂತ?
ಹಂಸಿಕಾ ವ್ಲಾಗ್ಸ್. ನೀನು ಕೆಳಗೆ ಬೀಚ್ ಎಲ್ಲ ತೋರ್ಸೋರೊಳಗೆ ಕೆಳಗೆ ಬೀಳ್ಬೇಡ ಆಯ್ತಾ?
ಬೀಳುಕ್ ಇಷ್ಟು ದೊಡ್ಡ ಜಾಗ ಇತ್ತು ಮತ್ತೆ ನಾನು ಹೆಂಗ್ ಬೀಳ್ತೆ?
ಒಳ್ಳೆ ಸೊಪ್ಪು ಕುಟ್ಟಿ ಕಂಡಾಗಿದ್ದಿಲ್ಲ.
Hi guys, welcome back to my Chaitra YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರಿ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕಣಿ ಅಕ್ಕ. ನಾವಿವತ್ತು ಸೋಮೇಶ್ವರ ಬೀಚಿಗೆ ಹೋತಿತ್ತ. ಮಿಡ್ಕಣಿ, ಹಾಯ್ ಮಿಡ್ಕಣಿ.
ಹಾಯ್ ಮಿಡ್ಕ.
ನಾವೀಗ ಸೋಮೇಶ್ವರ ದೇವಸ್ಥಾನದ ಹತ್ರ ಬಂದಿತ್ತು ಗೈಸ್. ದೇವಸ್ಥಾನ ಬಾಗ್ಲಾಕಿತ್ತ. ಇಲ್ಲೇ ಹೊರಗಿಂದ ದೇವ್ರಿಗೆ ಒಂದು ಕೈ ಮುಕ್ಕೊಂಡ ಬೀಚ್ ಹತ್ರ ಅಪ್ಪ ಅಂತ ಹೇಳಿ ಹೋತಿತ್ತ. ಆದ್ರೆ ಇದು ಮಾತ್ರ ತುಂಬಾ ದೊಡ್ಡ ಬೀಚ್ ಮಾತ್ರ ಸಖತ್ತಿತ್ತ. ಇಲ್ಲಿಂದ ಅದೇ ಕಾಣಿ ಹೆಂಗಿತ್ತಂತೇಳಿ. ತುಂಬಾ ದೊಡ್ಡ ಬೀಚ್ ಮಾತ್ರ. ನಾನು ಫಸ್ಟ್ ಟೈಮ್ ಬಂದದ್ದು ಬೀಚಿಗೆ. ತುಂಬಾ ಎಕ್ಸೈಟ್ಮೆಂಟ್ ಐತೆ, ಸೂಪರ್ ಇತ್ತು ಮಾತ್ರ. ಅಂಶು, ಹೆಂಗಿತ್ತು ಬೀಚ?
ಸಖತ್ತಿತ್ತು.
ಸಖತ್ತಿತ್ತ?
ಹಾ.
ಕೆಳಗ್ ಹಾಪ ಹಂಗಾರ ಈಗ ನಾವ ಆಟ ಆಡ್ತೀಯ ನೀನ ಬೀಚಲ್ಲ?
ಪಾಪ. ಹಾ. ಹೌದು.
ಹಾ ಹಾಪ, ಅಲ್ಲಿ ಕೆಳಗ್ ಸುಮಾರು ಜನ ಎಲ್ಲ ಇದ್ರು, ನಾವು ಹಾಪ.
ನೀ ಬೀಚ್ ಎಲ್ಲ ತೋರ್ಸೋರೊಳಗೆ ಕೆಳಗೆ ಬೀಳ್ಬೇಡ ಆಯ್ತಾ?
ಎಂತ ಎಂತ?
ನೀನು ಕೆಳಗೆ ಬೀಚ್ ಎಲ್ಲ ತೋರ್ಸೋರೊಳಗೆ ಕೆಳಗೆ ಬೀಳ್ಬೇಡ ಆಯ್ತಾ?
ಬೀಳುಕ್ ಇಷ್ಟು ದೊಡ್ಡ ಜಾಗ ಇತ್ತು ಮತ್ತೆ ನಾನು ಹೆಂಗ್ ಬೀಳ್ತೆ?
ಒಳ್ಳೆ ಸೊಪ್ಪು ಕುಟ್ಟಿ ಕಂಡಾಗಿದ್ದಿಲ್ಲ, ಅದಕ್ಕೆ ಕೊಟ್ಟಿ.
ನಮ್ಮ ಅಂಶುಗೆ ಸೋಮೇಶ್ವರ ಬೀಚ್ ಕಾಣ್ಕಂತೇಳಿ ತುಂಬಾ ಆಸೆ ಪಡ್ತಾ ಇದ್ಲ. ಅದಕ್ಕೆ ಕೊನೆಗೂ ಇವತ್ತು ಕರ್ಕ ಬಂದಿತ್ತು. ಅಂಶು ಖುಷಿ ಆಯ್ತಾ?
ಖುಷಿ.
ಹೆಂಗಿತ್ತು ಬೀಚ್? ಹೆಂಗಿತ್ತು ಸೋಮೇಶ್ವರ ಬೀಚ್?
ಸೂಪರ್ ಇತ್ತು.
ಬೋರ್ಡ್ ಬಾಯ್ ಖುಷಿ ಆಯ್ತಾ?
ಸ್ವಲ್ಪ ಹೊಲ್ ಬಿಡ.
ಹೌದಾ?
ಹೌದಾ ತಕ್ಕಡ?
ಎಂತ ನಿಂದು ಭಾಷೆ? ಮೊಬೈಲ್ ಕಂಡು ತಲೆ ಕೂದಲು ಸರಿ ಮಾಡ್ಕಣ್ಕ.
ಹೌದು, ನೀನು ಸ್ಟೈಲ್ ಆಗ್ತೀವಿ, ನಾನು ಹಾಕ್ಬೋದು.
ನಾನ್ ಸ್ಟೈಲ್ ಮಾಡ್ಕೊ ಬರ್ಲ, ಇದ್ದಂಗೆ ಬಂದಿದೆ. ನೀನ್ ಹಂಗಿದ್ರೆ ಒಂದ್ ಕನ್ನಡಿ ತಗೋ ಬರ್ಕಿತ್ ಮನೆಯಿಂದ.
ನಾನು ಕೊನ್ನಡಿಯ ಮನೆ ಕೊನ್ನಡಿಯ ಇಲ್ಲ.
ಕನ್ನಡಿ ಇಲ್ಲಿ ಇತ್ತಲ್ಲ ದೊಡ್ಡದು.
ಇಲ್ಲ. ದೊಡ್ಡದ ಅದು ಎತ್ಕೋಬೇಕು ನಂಗೆ.
ಅಲ್ಲ, ಸ್ಟೈಲ್ ಇರ್ಕೊಂಬಗಿದ್ರೆ ಎತ್ಕೊಂಡ್ ಬರ್ಕ ಹೆಂಗಾರು.
ಕೊಡ, ನೀನು ಮೊಬೈಲ್ ಇತ್ತಲ್ಲ, ಬಸ್ ಕೊಡ.
ಅಂಶ ಇಲ್ವಾ ಇಲ್ವಾ, ಮೊಳೆ ಇತ್ತು ಕಾಣೆಯ.
ಫ್ರೆಂಡ್ಸ್, ಇಲ್ಲಿ ಮಳಿ ಸಿಕ್ಕಂತೆ.
ಗೊತ್ತಿಲ್ಲ ಏನು. ಕಡೆ ಏಡಿ ಎಲ್ಲ ಹರಿದಿತ್ತು. ಅಂಶ ಏಡಿ ಹಿಡ್ಕಪ್ಪ, ಬಾ
ಎಂತ ಮಾಡ್ತೀನಿ ನಾನು ಹೇಳಿ ಮಾಡ್ಕೊಬೋದು.
ಬಾ ಕೆಳಗ. ಗೈಸ್, ನಾವು ಈಗ ಬೀಚಿಗೆ ಕೆಳಗಿಳು ಅಂತೇಳಿ ಹೋತಿತ್ತ, ಬನ್ನಿ.
ಬೇಕಾದ್ರೆ ಸಾಯಂಕಾಲ ಸೆಂಡ್ ಮಾಡ್ತೇನೆ. ಓಕೆ.
ನಾಗಳು ಮೊಳಿ ಅಂತೇಳಿ ಹೇಳ್ದಲ್ಲ, ಅಲ್ಲಿತ್ತು ಕಾಣು, ಹೋಲ್ ಕಾಣು, ಸಣ್ಣ ಸಣ್ಣದಿತ್ತು. ಬಾ ಇಲ್ಲಿ. ಗೈಸ್, ನಾನಾಗ ಮೊಳಿ ಅಂತ ಹೇಳ್ದಲ್ಲ, ಇಲ್ಲೇ ತೋರ್ಸ. ಸಣ್ಣದ ಮರಿ ಬೆಟ್ಟಿತ್ತು ಅಷ್ಟೇ. ಇನ್ನು ಅದ ಹೆಂಗಿತ್ತು ಅಂತ ಹೇಳಿ ತೋರಿಸ್ತೆ, ಬನ್ನಿ guys. ಅಂಶು, ಮರಿ ಮರಿ ಇತ್ತು, ಮತ್ತ ಸಣ್ಣದ ಏಡಿ ಮರಿ ಇತ್ತು. ಇದು ಎಂತ ಅಂತ ಇಲ್ಲಿ ನೋಡಿ ಗೈಸ್, ನಿಮ್ಗೆ ತೋರುತ್ತೋ ಇಲ್ಲೋ ಗೊತ್ತಿಲ್ಲ, ಸಣ್ಣದ ಏಡಿದ ಏಡಿ ಎಲ್ಲ ಮೊಳಿ ಮರಿ ಇತ್ತು ಕಣಿ, ಮೊಳಿದು ತೋರುದಿಲ್ಲ ಆದ್ರೆ. ಫೋಕಸ್ ಆಗ್ತಾ ಕ್ಯಾಮರಾಗೆ. ಬಾ. ತಿಂತಾಳ ಅಮ್ರತ್ನ. ತಿಮ್ಮಕ್ ನಿನ್ನ ಹಲ್ಲಿಗೂ ಸಿಕ್ಕುದಿಲ್ಲ ಮರ್ತಿ ಅದ.
ಇದು ಶಂಖ ಬರುತ್ತೆ, ಒಬ್ರಕೊಂಡ ಮೊಳಿ ಅನ್ಕೊಂಡಿದ್ದೆ.
ಮಳಿ ಅದು, ಅದ್ರಿಂದ ಆಪುದು. ಇಲ್ಲಿಂದಾನೇ ಈಗ ಅದೆಂತ ಬರ್ತಲ್ಲ, ಅದೆಂತ ಕೊಳಿನಾಡ ಕೊಳಿನಾಡ ಅಂದ್ರಲ್ಲ, ಇಲ್ಲೆಲ್ಲ ಒಡ್ಕೊಂಡು ಇರೇನು ಈಗ ಇಲ್ಲಿಂದೆಲ್ಲ ಇದ್ರೊಳಗಿರುತ್ತಲ್ಲ ಅದ.
ಕಳಿನೋಡ ಅದಕ್ಕೆ ಹಿಡ್ಕೊಂಡು ಹೋಯ್ ಕಾಮ ನಮ್ಮ ಮೊಳಿ ಸಿಕ್ಕತ್ತಕಂಬ ಹಾಪ ನಡಿ. ಓ ರಾತ್ರಿಗೆಲ್ಲ ಬಿಸಿಲೆಲ್ಲ ಹೋಗ್ಬೇಕು. ತುಂಬಾ ಜನ ಟೂರಿಸ್ಟ್ ಎಲ್ಲ ಬರ್ತಾ ಇದ್ರು ಗೈಸ್. ನಾವು ಬಂದ ಟೈಮ್ ಮಾತ್ರ ಒಳ್ಳೆ ಇತ್ತ. ಇಲ್ಲೊಬ್ರು ಕಾಣಿ ಫುಲ್ ಹೈಟ್ ಅಲ್ಲಿ ನಿಂತ್ಕೊಂಡಿರ, ಇಲ್ಲೆಲ್ಲ ಸ್ನಾನ ಮಾಡ್ತಿದ್ರ. ಅಲ್ಲಿ ಒಳ್ಳೆ ಬರ್ತಿತ್ತ. ನಾವೀಗ ಹೊಯ್ಕ್ ಆಟ ಆಡೋಕೆ. ಅಂಶುನು ಒಂದ ರೀಲ್ಸ್ ಮಾಡ್ಕಂತ ಹೇಳಿ ಪೋಸ್ಟ್ ಕೊಡ್ತಿದ್ದಾಳ.
ಫ್ರೆಂಡ್ಸ್, ನಮ್ ಯೂಟ್ಯೂಬ್ ಚಾನಲ್ ಇತ್ತು, ಎಲ್ಲ ಪಕ್ಕ ಸಬ್ಸ್ಕ್ರೈಬ್ ಏನಿ.
ಎಂತ ನಿಂದು ಯೂಟ್ಯೂಬ್ ಚಾನಲ್ ಹೆಸರೆಂತ?
ಅಂಶಿತ ಲಾಗ್.
ಅಂಶಿತಾ ಲಾಕ್ಸ್ ಅಷ್ಟೇಯಾ?
ಹಾ.
ಆಯ್ತು, ನಿನ್ನ ಮುಖ ಕಂಡೆ ಎಲ್ಲರೂ ಸಬ್ಸ್ಕ್ರೈಬ್ ಆತ್ರಕ್ಕ ಮಗ.
ನೀನು
ಗೈಸ್ ತುಂಬಾ ದಿನಗಳ ಹಿಂದೆ ಬೈಂದೂರಿಗೆ ಬಂದಿತ್ತು ಬೀಚಿಗೆ. ಈ ತರ ಈಗ ಹೊಸ್ತಲ್ಲ ಆದ್ರ ಮೇಲೆ ನಾವು ಬರ್ಲಿಲ್ಲ, ಈಗ ಫಸ್ಟ್ ಟೈಮ್ ಬರ್ತಾ ಇರೋದು. ಸಖತ್ ಮಾಡಿದ್ರು ಬೀಚ್, ಮಲ್ಪೆ ಬೀಚಿಗಿಂತ ಅಷ್ಟು ಒಳ್ಳೆ ಮಾಡಿದ್ರು. ಸಂಡೇ ಜನ ಜಾಸ್ತಿ ಆಗ್ಬೋದು ಇಲ್ಲಿ.
ಸಂಜೆ ಅಂತ ಬಂತಲ್ಲ, ಅದಕ್ಕೆ ತುಂಬಾ ಅಲೆ ಬರ್ತಿತ್ತ. ನಾವು ಅಲ್ಲಿ ಕಾಣ ನಿಂತ್ಕೊಂಡಿತ್ತ ಗೈಸ್.
ಫ್ರೆಂಡ್ಸ್,
ಎಲ್ಲ ಬೀಚಿದ ವಿಡಿಯೋ ಎಲ್ಲ ಮಾಡ್ತಿದ್ರ, ಫೋಟೋ ಎಲ್ಲ ತೆಗಿದ್ರ. ಇವ್ರು ಮಾತ್ರ ಆಕಾಶದ ಕುತ್ಕಾಡಿ ಬಾಯ್ ಕಾಣಿ ಬೋರ್ಡ್ ಬಾಯ್. ಒಂಚೂರು ಮುಖ ತೋರ್ಸು ಮಗಳೇ.
ನಿಂಗೆ ನಿನ್ ಮುಖ ಎಂತ ತೋರ್ಸೋದ್ ಮಾಡತ್ತೆ?
ಹೇಳ ಗೊತ್ತಿಲ್ಲ, ಸುಮ್ನೆ ಸುಮ್ನೆ.
ಬೆಕ್ಕಿನ ಮುಖ, ಬೆಕ್ಕಿನ ಮುಖ ಎಂತ ಅಂತ ಮುಖ ತೋರ್ಸೋದು.
ನಿಂದು ಬಂಗಲ್ ಬಸೋಡ
ನೀನು ಮಗನ್ ಮುಸುಡ್ ಕಂಡಾಗ ಇಷ್ಟು
ಅಲ್ಲ, ನಂಗೊಂದ್ ಎಂತದೋ ಸಿಕ್ಕಿತ್ತು, ಇಲ್ಲಿ ಬನ್ನಿ ತೋರಿಸ್ತೀವಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಒಬ್ರು ಎಂತ ಸಿಕ್ಕಿತ್ತು ಅಂತೇಳಿ.
ಇಲ್ಲಿ ನೋಡಿ
ಚಪ್ಪಲಿ ಹೋಗ್ತೀವಿ.
ನಮ್ಗೆ ಒಂದ್ ಬಾದಾಮ್ ಸಿಕ್ಕಿದೆ ಗೈಸ್. ಇದ್ನೇನು ಒಡೆದು ತಿನ್ನಿಗೆ ಹ್ಯಾಂಗ್ ಇಷ್ಟ ಅಂತೀಗ ಒಂದ್ ಕಲ್ಲು ಹುಡ್ತಿದೆ ಗೈಸ್. ನಂಗೆ ಎರಡು ಬಾದಾಮ್ ಸಿಕ್ಕಿತ್ತ. ಇದು ಒಡ್ದ ಒಳಗ್ ಬೀಜ ಇತ್ತ ಕಂಬ ಒಬ್ಳು ಬಾಯಿಗೆಲ್ಲ ಸಿಕ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಒಬ್ರು ಹೂ ಅಂತಿದ್ರು. ಇವ್ರಿಗೆಲ್ಲ ಹೇಳಿದ್ರು. ಹೂ ಅಂತಿದ್ರು, ಇವ್ರಿಗೆಲ್ಲ ಹೂ ಹೇಳಿದ್ರು.
ಓಪನ್ ಆಯಿಲ್ಲ, ಓಪನ್ ಮಾಡುವ. ಹಾ ಗೈಸ್, ಓಪನ್ ಆಯ್ತು ಇಲ್ಲಿ ಕಾಣಿ. ಬಾದಾಮ್ ಬೀಜ ಮಾತ್ರ ಪುಡಿ ಪುಡಿ ಆಯ್ತು ಗೈಸ್, ತಿಂಬಕ್ಕೆ ಸಿಕ್ಲ ಗೈಸ್. ಆ ಅಂಶ ಎಲ್ಲಿ ಶಾಪ ಹಾಕ್ತಾಳೇನೋ ನಂಗೆ.
ಇಲ್ಲ, ನಿನ್ನ ಬಾಯಿ ಸರಿ ಇಲ್ಲ.
ಆದ್ರೂ ಸಿಕ್ತು ಗೈಸ್, ಇಗಳಿ ಸಣ್ಣದ
ಇಲ್ಲ.
ಅಲ್ಲ. ನಾನ್ ತಗುದು ಔಷಧ ಬೇಕಮ್ಮ.
ನಾನು ಒಡು ಜ್ಞಾನದಲ್ಲಿ ನನ್ನ ಡ್ರೆಸ್ ಖಾಲಿ ಆಯ್ತಾ ಗೊತ್ತೇ ಇಲ್ಲ. ಅಂಶ, ಮೊನ್ನೆ ಹಾಲಡಿ ಹೋದಲ್ಲ, ನಂಗೆ ಮೊಳಿ ಸುಕ್ಕ ಬೇಕು ಅಂತ ಮರ್ತಿದ್ಯಲ್ಲ, ಈಗ ಇಲ್ಲೇ ಇತ್ತು ಮೊಳಿ ಎಲ್ಲ ಹೆಕ್ಕ ಬಂದಿತ್ತು ಬೀಚ್ ಹೋಗಿ.
ಇದು ಮೊಳಿ ಅಲ್ಲ, ಇದು ಮೊಳಿ ಚಿಪ್ಪಿ, ಬಾಯಿ ಹಾಕ್ಬೇಡ ಮಾರ್ರೆ.
ಮೊಳಿ ಚಿಪ್ಪಿಯಾ?
ಹಾ, ನಿನ್ ಕೊಂಡು ಇಲ್ಲಿ ಕೊಂಡು ತೋರುತ್ತೆ.
ಒಂದು ಕುಯ್ಡ ಆಯ್ತು.
ಕೊಂಡು ಆಯ್ತಾ? ಹಳಿಯಡ.
ಇದನ್ನ ತಕೊಂಡೋಗಿ ಒಳ್ಳೆ ಮನಿ ತಕೊಂಡೋಗಿ ಡಿಸೈನ್ ಮಾಡ್ಕೊಂಬ ಲಾಯ್ಕ್ ಆಗ್ತದೆ ಈಗ.
ಹಾ.
ಚಂದ ಚಂದ ಸಿಕ್ಕಿದೆ. ಇನ್ನು ಹುಡುಕುವಕ್ಕ ಹಾಪ.
ಹಾ, ಹೋಪ. Let's go, ಹೋಪ.
Let's go, ಹೋಪ. ನೋಡಿ ಗೈಸ್, ನಂಗೊಂದು ಡಿಫ್ರೆಂಟ್ ಶಂಖ ಸಿಕ್ಕಿತ್ತು. ಇದು ಯಾವ ತರ ಅಂತ ಗೊತ್ತಿಲ್ಲ, ಇಲ್ಲೊಂದು ಸಣ್ಣಕ್ಕಿತ್ತು. ಒಳ್ಳೆ ಅಂಶ ಈಗ. ಶಂಖ ಹಿಡ್ಕೊ. ತಿಂತಾಳಂಬ್ರ. ನೋಡಿದ್ರಲ್ಲ ಗೈಸ್, ಬೀಚ್ ಎಷ್ಟು ದೊಡ್ಡದಿತ್ತು ಅಂತೇಳಿ. ಇದು ಸುಮಾರು ದೊಡ್ಡ ಬೀಚ್ ಮಾತ್ರ, ಮಲ್ಪೆ ಬೀಚ್ಗಿಂತ ಸುಮಾರು ದೊಡ್ಡ ಪ್ಲೇಸ್ ಇತ್ತು. ಸಖತ್ತಿತ್ತು ಮಾತ್ರ. ಇಲ್ಲ ಹಂಗೆ ಮನೆ ಕಟ್ತಿದ್ರು ಕಾಣಿ. ಇಂಥ ಬೀಚ್ ಸೈಡ್ ಮನೆ ಕಟ್ಟೋದು ಪುಣ್ಯ ಮಾತ್ರ. ಅಷ್ಟು ಒಳ್ಳೆ ಸಖತ್ತಿತ್ತು ಮಾತ್ರ. ದೊಡ್ಡ ಮನೆ ಕಟ್ತಿದ್ರ. ಅಲ್ಲ ಮೇಲ್ಗಡೆ ಕೂತ್ಕಂಬಕ್ಕೆ ಚೇರೆಲ್ಲ ಹಾಕಿರ. ಸಂಜೆ ಮೇಲೆ ಬರ್ಕ, ಒಂದ 6 ಗಂಟೆ ನಂತರ ಬರ್ಕ, ಒಳ್ಳೆ ವ್ಯೂ ಮಾತ್ರ ಕಾಂಬಕ್ಕೆ. ನಮ್ಮನೆ ಇಲ್ಲ ಹತ್ರ ಇರ್ ಮಾತ್ರ ನಾನು ಅಂಶು ದಿನಾ ಬರ್ತಿತ್ತು. ಅಂಶು, ನಮ್ಮನೆ ಹತ್ರ ಇಲ್ಲಿ ನಾವು ಕೂತ ಬೀಚ್ ಕಾಂಬಕ್ ದಿನಾ ಬರ್ತಿದ್ದಿತ್ತಲ್ಲ ಮಗ?
ಹೌದು.
ಹಾ?
ಹೌದು.
ಹೌದು, ನಮ್ಮನೆ ಇಲ್ಲ ಹತ್ರ ಇಲ್ಲ ಗೈಸ್. 1.25 ಗಂಟೆ ಜರ್ನಿ ಇತ್ತು ನಾವು ಬಪ್ಕ ಇಲ್ಲಿಗೆ. ಅಂಶು ಹಾಪುದು ಬೇಡ ಅಂತಿದ್ದಾಳ. ನಮ್ದು ಒಂದು ಮಿಸ್ ಆಯ್ತಿ ಅಂತಂದು ಹೇಳ್ರೆ ಆಟ ಆಡುಕಂತೇಳಿ ಒಂದು ಡ್ರೆಸ್ ತಕ ಬರ್ಕಿತ್ತ. ನಾವು ಡ್ರೆಸ್ ತಕ ಬರ್ಲ, ಅಂಶುಗ್ ಅದೇ ಬೇಜಾರಾಯ್ತು, ಫೀಲ್ ಮಾಡ್ಕಂತಿದ್ದಾಳ. ಕೂತ್ಕಂಬಕು ಹಂಗೆ ಒಳ್ಳೆ ಪ್ಲೇಸ್ ಇತ್ತು ಮಾತ್ರ, ಸಖತ್ ಮಾಡಿರ. ಇದಾಗಿತ್ತು ಇವತ್ತಿನ ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.